ಇಲ್ಲಿ ಹೊನ್ನಾಳಿ ಸುತ್ತಮುತ್ತ ಜಾತ್ರೆ ಭಾಳ ನಡೆಯದ ನೋಡ್ರಿ. ಹಂಗಾಗಿ ಭಾಳ ಕುರಿ ಸೇಲ್ ಆತಾವ ಜಾತ್ರೆಗೆ. ಆಗ್ಲೇ ನೋಡ್ರಿ. ಹಾ, ಹೇಗಿದ್ದೀರಿ? ಆರಾಮ್ ಆರಾಮ್ ಆರಾಮ್. ಎಷ್ಟು ಸೇಲ್ ಆಗ ನೋಡ್ರಿ ಇಲ್ಲಿ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದೀನಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಇರ್ತೈತಿ ನೋಡ್ರಿ. ಇದೊಂದು ಒಳ್ಳೆ ಮರಿ ತಗೊಂಡಾರ ನೋಡ್ರಿ. ಅಂದ್ರೆ ಬಟ್ಲಾ ಇದೆ. ಎಷ್ಟಿಗೆ ತೊಗೊಂದಿರಿ ಇದು? ಎಷ್ಟಿಗೆ ತೊಗೊಂದಿರಿ?
10 100. ನಿಮ್ ಚಾನಲ್ ಸಬ್ಸ್ಕ್ರೈಬರ್ ನಾನು.
ಹೌದ್ರಿ, ಚೆನ್ನಾಗಿದೆ ಮರಿ.
10 100 ಕೊಟ್ಟಿನಿ ಏರ್ಗಡ್ಡೆ ಮರಿ.
ಚೆನ್ನಾಗಿತ್ತ.
ಅಲ್ಲ, ಮೇಯ್ಸ್ಬೇಕಿನ.
ಸ್ವಲ್ಪ ಮರಿ ಇದೈತಿ, ಮೇಸ್ಬೇಕು ಚೆನ್ನಾಗಿ.
ನಿಮ್ ಚಾನಲ್ ಸಬ್ಸ್ಕ್ರೈಬರ್.
ಹೌದ್ರಿ, ಆರಾಮಿದ್ರಿ? ಏನ್ ಹೆಸರು ನಿಮ್ದು?
ಕಾರ್ತಿಕ್.
ಕಾರ್ತಿಕ್ ಅಂತ. ಓಕೆ, ಚೆನ್ನಾಗಿತ್ತು ನೋಡ್ರಿ ಮರಿ, ಚೆನ್ನಾಗಿದೆ.
ಮರಿ ಚೆನ್ನಾಗೈತಾ?
ಸ್ವಲ್ಪ ಹಾಲ್ ಗೀಲ್ ಹಾಕ್ಬೇಕು, ಸ್ವಲ್ಪ ಹಾಲ್ ಹಾಕ್ಬೇಕು ಸ್ವಲ್ಪ.
10 100 ತಗೊಂಡಿದ್ದೀವಿ.
ಓಕೆ, ರೇಟ್ ಓಕೆ, ರೇಟಿಂದ ಏನಿಲ್ಲ, ರೇಟ್ ಓಕೆ ಐತಿ. ಅಂದ್ರೆ ಸ್ವಲ್ಪ ಹಾಲು ಹಾಕಬೇಕಷ್ಟೆ. ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಸ್ವಲ್ಪ ಜೋರ್ ಐತಿ ವ್ಯಾಪಾರ, ಸ್ವಲ್ಪ ಜೋರೇ ಐತಿ ನೋಡ್ರಿ ಇಲ್ಲಿ ವ್ಯಾಪಾರ. ಇದು ಭಾರಿ ಐತಿ ನೋಡ್ರಿ. ಎಷ್ಟಣ್ಣ ಜೋಡಿ ಇದು?
ನೋಡಿ, 50,000 ಹೇಳು.
50,000 ರೂಪಾಯಿ ಜೋಡಿ. ಜೋಡಿ 50,000. ಎಷ್ಟ್ರಿ ಜೋಡಿ ಇದೆ? 65,000 ರೂಪಾಯಿ. ಈ ಮರಿ ಚೆನ್ನಾಗಿ ನೋಡ್ರಿ ಈ ಮರಿ. ಎಲ್ಲ ಕಾಯಲಕ್ಕ ಕಾಯಲಕ್ಕ. ಮಿಸ್ಟರ್ ಮೊಗ್ಯಾಂಬೋ, ಯಾಕ್ರಿ ತಂಡ ಸುಮ್ಮನೆ ಇದೀರಲ್ರಿ? ವ್ಯಾಪಾರ ಇಲ್ಲ ಅಲ್ಲಿ, ಗಾಡಿ ಗಾಡಿ ತುಂಬ ತುಂಬ ಕುರಿ ಹೋಗತ್ತಾರ, ನಿಮ್ ಕಡೆ ಒಯ್ದಿಲ್ಲ. ಅಂದ್ರೆ ಜೋರ್ ಐತಿ ವ್ಯಾಪಾರ ಒಟ್ಟು. ನೋಡ್ರಲ್ಲ, ನಮ್ಮ ಯಾರು ತಗೊಳದಿದ್ರೆ ನಮ್ಮ ಮೊಗಾಂಬ ಅವ್ರ ಕಡೆ ಬರ್ರಿ. ಮೊಗಾಂಬ ಅವ್ರು ವ್ಯಾಪಾರ ಇಲ್ಲ ಅಂತ ಹೇಳಿ ತಂಡ ಐತೆ ಅಂತ ಹೇಳಿ ಬೇಜಾರ. ಎಷ್ಟಣ್ಣ ಜೋಡಿ ಇದು?
ನೋಡಿ, 56 ಅಣ್ಣ.
56,000 ರೂಪಾಯಿ. 56. ದೊಡ್ಡ ವ್ಯಾಪಾರ ಏನ ನೋಡ್ರಿ. ಅಂದ್ರೆ ಎಲ್ಲ ಕೊಯ್ಯಾವ ತಂದಾರ, ಆಡ್ಸೋ ಯಾವ ತಂದಿಲ್ಲ. ಎಷ್ಟು ಇದು? ಎಷ್ಟಣ್ಣ ಜೋಡಿ? ಜೋಡಿ ಎಷ್ಟು?
54 ಹೇಳ್ತೀನಿ.
54,000 ರೂಪಾಯಿ. ಇದು ಓಕೆ ನೋಡ್ರಿ. ಅಷ್ಟು ಮರಿ ಒಳಗೆ ರೇಟ್ ಕೇಳ್ದಂಗೆ ಇದು ಓಕೆ. 54,000 ರೂಪಾಯಿ.
ಚೆನ್ನಾಗಿದೆ ನೋಡ್ರಿ ಮರಿ, ಮರಿ ಚೆನ್ನಾಗಿದೆ. ಮರಿ ಗುರಿನಾ? ಮರಿ ಗುರಿ ಎರಡಲ್ಲ. ಏನ್ ರೇಟ್? ರೇಟ್ ಏನು? 20,000. ಎಲ್ಲ ಕೊಯ್ಯಲಕ್ಕೇನ್ರಿ?
ಹ್ಮ್
ಎಲ್ಲ ಕೊಯ್ಯಲಕ್ಕ
ಏ ಆಟ ಆಡಿಸ್ಕೊಂಬೋದು ಬೇಕಾರೆ.
ಕಾಲ್ ಮಂಟೈತಲ್ಲ ಇದು ಆರಲ್ಲ.
ಅದೊಂದು ಆರಲ್ಲಿ ಭಾರಿ ಚೆನ್ನಾಗೈತೆ ನೋಡಿ ಆಟ.
ಎಷ್ಟಣ್ಣ ಇದು?
ವ್ಯಾಪಾರ 42 ಹೇಳ್ತೀವಿ. ವ್ಯಾಪಾರ 42 ಹೇಳ್ತೀವಿ.
42.
ಮೊನ್ನೆ ಸುರ್ವರ್ಣಿ ಕಣದ 3 ರೌಂಡ್ ಪಾಸ್ ಆಗೈತೆ.
ಓಕೆ, ರೇಟ್ ಎಷ್ಟು ಹೇಳ್ತೀರಿ ಈಗ?
42.5 ಹೇಳ್ತೀವಿ,
42.5.
ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಬಿಡ್ತೀರಿ.
ವಿಡಿಯೋ ಅದಾವೆ ಎಲ್ಲವೂ ಅದಾವ ನೋಡ್ರಿ. ಅದ್ರ ವೈಟ್ ಕುರಿ
ಅದು ಬರೀ ನೋಡ್ರಿ, ಯಾರ್ದು ಮರಿ ಅದು
ಆರಲ್ಲಿ ಇನ್ನೂ ಅದು ವೈಟ್ ಮತ್ತೆ ಎಂಟಲ್ಲ ಆರಲ್ಲಿ.
ಆರಲ್ಲ. ಹರೀಶ ನಿಮ್ದಾ? ಚೆನ್ನಾಗಿ ಅಣ್ಣ. ಅಂದ್ರೆ ರೇಟ್ ಅಂದ್ರೆ ಇದು ಬಾರಿ ಐತಿ. ಅದು ಖರೀದಿ ಯಾರ್ದು ಅದು?
ಅದು ನಮ್ಮದೇ.
ಅದೆಷ್ಟಿದೆ? ಇದೆಷ್ಟು?
ಅದು ಆರಲ್ಲ.
ಅದು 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 ಆರಲ್ಲಿ ರೇಟ್ ರೀ
ಅದು ಆರಲ್ಲ. ರೇಟ್ 38 ಐತಿ.
38. ಆರಲ್ಲಿ 38. ಒಂದು ಬಾರಿ ಐತೆ ನೋಡ್ರಿ, ಇದು ಬಾರಿ. ಇದು ಒಂದು ವ್ಯಾಪಾರ ಆಯ್ತು ನೋಡ್ರಿ. ಇದೆಷ್ಟು ಹರೀಶ ಇದೆ? ಇದೆಷ್ಟು? ವ್ಯಾಪಾರ ಎಷ್ಟು? 31. 31. ಎರಡಲ್ಲ. ಇದು ಎರಡಲ್ಲಿ ಚೆನ್ನಾಗಿ ನೋಡ್ರಿ. ಏನ್ರಿ ಹೊನ್ನಳ್ಳಿ ಒಳಗೆ ನೀವೇ ಸೌಕರ್ಯ ಎಷ್ಟು ಮರಿ ಹಿಡ್ಕೊಂಡ್ ಬಂದಿದ್ದು? ಎಷ್ಟು ಹಿಡ್ಕೊಂಡ್ ಬಂದಾರ ನೋಡ್ರಿ, ಒಬ್ರು ಹಿಡ್ಕೊಂಬಿಟ್ಟಾರ.
Morning nature love.
ಆರಾಮಿದ್ದೀರಿ?
ನಾಗಣ ಎಷ್ಟು ರೀ ಜೋಡಿ ಇದು? 65,000 ರೂಪಾಯಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ನಿಮ್ಮದೇ ನಾಗಣ? ನಾಲ್ಕಲ್ಲ ಎರಡಲ್ಲ. ರೇಟ್ 34. ಇದು ಚೆನ್ನಾಗಿದೆ ನೋಡ್ರಿ, 34,000 ರೂಪಾಯಿ. ಸಿಂಗ್ ಚೆನ್ನಾಗಿದೆ. ಕೊಂಬ್ ಗಿಮ್ ಒಳಗೆ ಭಾಳ ಚೆನ್ನಾಗಿತ್ತು ಮರಿ ಅದು. ಇದು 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 ಕೊಯಲ್ ಹಾಕಕ್ಕೆ ಚೆನ್ನಾಗಿದೆ ನೋಡ್ರಿ, ಬೇಡ ಫುಲ್. ಇದು ಎರಡಲ್ಲ ನಾಲ್ಕಲ್ಲ. ರೇಟ್ ರೀ? ರೇಟ್ ಅಣ್ಣ 32.5. ಇಂಥವಲ್ಲ ಫಾರ್ಮಿಗೆ ಸಾಕಕ್ಕೆ ಒಂದು ಓಸುಗೆ ಓಸ್ತಾವ ಅಂದ್ರೆ ಒಂದು 7.5 ಮಟ್ಟ ಆಗ್ತಾವ ನೋಡ್ರಿ ಇವು. ಏನ್ ಬಿರಣ ಓಸುಗೆ ಓಸ್ತಾವ ಒಂದು 7.5 ಮಟ್ಟ ಆಗಲ್ಲ, ಆಗ್ತಾವದಿಲ್ಲ? ಹಾಂ ನೋಡ್ರಿ, ನಾನೇ ಹೇಳ್ಬಿಡ್ತೀನಿ, ಒಂದು 7 ಮಟ್ಟ ಆಗ್ತಾವ. ಅವ್ರು ಹೇಳೋದು ವ್ಯಾಪಾರ ಒಂದು 8.5 ಹೇಳ್ತಾರ, ಒಂದು 7.5. ಹಾಂ ಹ್ಞೂ
8.5 ಅಪ್ಪರ್ ಹೇಳೋದು, 7.5 ಬಂದ್ರೆ ಕೊಡೋದು.
ಹೌದು ಹೌದು, ಅದೇ ನಾನು ಅದೇ ಹೇಳೋದಿದ್ದೆ ಬಿರಣ, ನಾನು ಅದೇ ಹೇಳೋದಿದ್ದೆ, ಅವ್ರು ಅದೇ ಅಂದ್ರೆ ನೋಡ್ರಿ 7 ಆಗ್ತಾವ ನೋಡ್ರಿ. ಈ ಫಾರ್ಮ್ ಗಿಮ್ ಸಾಕರಿಗೆ ಭಾರಿ ಕರೆಕ್ಟ್ ಐತೆ. 14 15 KG 16 KG live weight ಇದಾವೆ.
Good morning brother, is Imran bhai.
ಏ MH ಅವನು, MH Alish ಅಂತ ಅವನ ಹೆಸರು. ಇಂಥವೆಲ್ಲ ಒಂದು 8ರಿಂದ ಆಗ್ತಾವ ನೋಡ್ರಿ. ಓಸು ಗೋಸ್ತಾವ ಅಂದ್ರೆ ಆಗ್ತಾವ ಅಲ್ಲ, ಓಸು ಓಸು 8.5 ಅಂದ್ರೆ ಆಗ್ತಾವಲ್ಲ, 8,000 ಆದ್ರೂ ಕೊಡ್ತಾರ ನೋಡಿ.
ಲೇಟ್ ಬನ್ನಿ. ಹೋಸ್ ಸರ್ 8,000 ಅವ್ರು ಕೊಡ್ತೀವಿ,
ಓಸು ಗೋಸ ಅಂದ್ರೆ 8,000 ಆದ್ರೂ ಕೊಡ್ತಾರೆ.
ಅವಾದ್ರೆ 7,000.
ಅದು 7,000
30 ಮರಿ ಅದಾವ.
30 ಮರಿ.
ಇವತ್ತು ರೇಟ್ ಕೊಡೋದು ಕಮ್ಮಿ, ಯುಗಾದಿ ಆಫರ್, ಅದಕ್ಕೆ ಹಂಗಾಗಿ 500 ಕಮ್ಮಿ.
ಹೌದಾ? ವ್ಯಾಪಾರ ಕಡಿಮೆ ಕೊಡೋದಿರ ನೋಡ್ರಿ. ನಾ ಇನ್ನೂ 700 ಹೇಳಿದ್ದೆ, ಇನ್ನೂ 500 ಕಡಿಮೆ ಮಾಡಿ ಕೊಡ್ತಾರ ಅಂತ ನೋಡ್ರಿ. 34 ಮರಿ ಇದೆ ಅಂತ 7,000 ಅಂದ್ರೆ ಫೈನಲ್ ಕೊಡ್ತಾರ ನೋಡ್ರಿ. ಏಯ್ ಏಯ್ ಇಂಥವೆಲ್ಲ ಓಸು ಗೋಸ್ತ ಅಂದ್ರೆ ಏನ್ ರೇಟ್ ಆಗ್ತಾವ?
8.5 ಆಗತ್ತೆ.
8.5 8.5 9.5.
8.5 9.5.
ಓಸು ಗೋಸ್ತ ಅಂದ್ರೆ
8.5 ಮಾಡ್ತಾರೆ.
8.5 ಆಗ್ತದೆ.
ಫೇಸ್ಬುಕ್
ಹಾಂ
ಮಾಡಿಯಲ್ಲ, ಅದಕ್ಕೆ ಹಾಕಾಯ್ತು.
ಹಾಂ ಅದಕ್ಕೆ ಹಾಕ್ತೀನಿ ಅಂತ.
ಬಿಸಿಲಿಗೆಲ್ಲ ಓಪನ್ ಇರ್ಬೇಕು. ಜೋಡಿ 15 16. ಓಸು ಕೋಸು ಅಂದ್ರೆ ಒಂದು ಆರೂರಿಂದ ಆಗ್ತಾವ, ಆರೂವರೆ ಆಗ್ತಾವ, ಆರೂರಿಂದ ಆಗ್ತಾವ ನಾವು. ಓಸು ಕೋಸು ಇಂಥ ಓಸು ಕೋಸು ಅಂದ್ರೆ ಒಂದು 8,000 ರೂಪಾಯಿ. ದೊಡ್ಡ ಜವರಿ ಇವು 8 8.5 ಆಗ್ತಾವ ನೋಡ್ರಿ, 8ರಿಂದ ಆಗ್ತಾವ ಅಣ್ಣ. ಓಸು ಕೋಸು ಅಂದ್ರೆ ಒಂದು 8,000 ಮಂದಿ ಆಗ್ತಾವ, 8,000 ಆಗ್ತಾವ. ಓಸು ಕೋಸು ಅಂದ್ರೆ 8,000 ಅಂದ್ರೆ ಕೊಡ್ತಾರ ನೋಡ್ರಿ.
ಓಸ್ಕೋಸ ಅಂದ್ರೆ 8,000 ಕೊಡ್ತಾನೆ.
ಹೌದಾ? ದೊಡ್ಡದ ಬೀಸಿದ ಮರಿ.
ಅಡಿಗಿಲ್ ಬೇಡ.
ಒಳಗಿಂದ ಬೇಡ, ಒಳಗಿಂದ ನೀನ್ ತಿನ್ನು.
ಏ ಇಲ್ಲ ಅಣ್ಣ.
ಏ ಇಲ್ಲ, ಒಳಗಿಂದ ನೀನ್ ತಿನ್ನು. ಅದಕ್ಕೆ ಸುಮ್ಮನೆ ನಾನು ಲೆಕ್ಕ ಆ ಕಡೆ ಹೋದೆ ಸರ್. ದೊಡ್ಡ ಗಿರಾಕಿಯಪ್ಪ ಇದೆ ಅಂದೆ, 5:30 ಕೇಳೋದಾರ ಅವನ್ನ. ಕರಿಯಪ್ಪರ ಕಡೆ ಕರ್ಕೊಂಡ್ ಬರ್ಬೇಕಿತ್ತು ಅವ್ನಿಗೆ. 5:30 ಫೋಟೋ ತಕ್ಕಂದಿರ ಒಂದ್ ಸೆಲ್ಫಿ ಅವ್ರ ಜೊತೆ.
ಬೇಡ ಸುಮ್ಮನೆ.
25.5 ಜೋಡಿ.
ಮರಿ ಇಷ್ಟ ಐತೆ ಬಿಡಿ.
ಎಣ್ಸ.
ಏನು ಬೇಡ, ಅದು ಅಷ್ಟೇ ಫೈನಲ್. ಅದ್ರ ಮೇಲೆ ಅಲ್ಲಿ ಮರಿ ತಗೊಂಡಿದ್ದೀನಿ.
ಅಲ್ಲಿ ಹಂಗ ಮಾಡಿ ಹರ್ಕೊಂಬಂದಿ 100 200 ರೂಪಾಯಿ ಬೆಲಿ ಕೊಡ್ಬೇಕು.
ಅಲ್ಲಿ 28,000 ಮರಿ ತಗೊಂಡಿದ್ದೀನಿ, ಅಲ್ಲಿ ಯಾರಿಗೆ ಕೊಡೋಣ?
ನೀ ತಗೊಂಡಿದ್ದಿ, ಅವ್ರು ಕೊಡ್ಬೇಕಲ್ಲ. ಅಲ್ಲಿ ಹಂಗ ಮಾಡಿ ಬರೀ 100 ರೂಪಾಯಿ ಹರ್ಕೊಂಬಂದಿ ನಾನು ಮತ್ತೆ ಬೆಲಿ ಕೊಡಂಗ ಬೆಲಿ ಕೊಡ್ಬೇಕು.
ಬರೀ 100 ರೂಪಾಯಿ, ಬರೀ 100 ರೂಪಾಯಿ ಒಳಗೆ. ಹ್ಮ್
32 ಇದೆ ಬ್ಯಾಡ, 25 ಕೊಡ್ತಾನ ನಾನು ಮತ್ತೆ
ಮತ್ತೆ ಚೇಂಜ್ ಆಗೋಣ.
28 ಕೊಡು ಒಯ್ಯ.
ಏ ಬಡ.